ಕೇಳಿರಕ್ಕ ಕೇಳಿರಣ್ಣ,
ರೋಗ ಬಂದಿತ ಜೋಪಾನ.
ಕೇಳಿರಕ್ಕ ಕೇಳಿರಣ್ಣ,
ಡೆಂಗಿ ಜ್ವರ ಬಂದಿತ ಜೋಪಾನ. ಮನೆಯ ಸುತ್ತಮುತ್ತ ಸ್ವಚ್ಛತೆ ಕಾಪಾಡಿಕೊಳ್ಳಿರಣ್ಣ.
ನಿಮ್ಮ ಮನೆಯ ಸುತ್ತ
ಸುತ್ತಮುತ್ತ ಸ್ವಚ್ಛತೆ ಕಾಪಾಡಿಕೊಳ್ಳಿರಕ್ಕ. ಪ್ಲಾಸ್ಟಿಕ್ ಬಾಟಲ, ತೆಂಗಿನ ಎಳನೀರ ಚಿಪ್ಪಗಳು, ಪ್ಲಾಸ್ಟಿಕ್ ಬಾಟಲು,
ತೆಂಗಿನ ಎಳನೀರ
ಚಿಪ್ಪಗಳು ಅಲ್ಲಲ್ಲಿ ಒಗೆದರೆ ಅದರಲ್ಲಿ ನೀರು ನಿಲ್ಲುವುದು. ಅಲ್ಲಲ್ಲಿ ಒಗೆದರೆ ಅದರಲ್ಲಿ ನೀರು ನಿಲ್ಲುವುದು.
ನಿಂತ ನೀರಿನಲ್ಲಿ ಸೊಳ್ಳೆ ಉತ್ಪತ್ತಿಯಾಗುತ್ತಾವ.
ಉತ್ಪತ್ತಿಯಾಗುತ್ತಾವ,
ನಿಂತ ನೀರಿನಲ್ಲಿ ಸೊಳ್ಳೆ
ಉತ್ಪತ್ತಿಯಾಗುತ್ತಾವ. ಸೊಳ್ಳೆ ಕಡಿತದಿಂದ ಡೆಂಗಿ ಜ್ವರ ಹರಡುತ್ತಾವ. ಸೊಳ್ಳೆ ಕಡಿತದಿಂದ ಡೆಂಗು ಜ್ವರ ಹರಡುತ್ತಾವ. ಡೆಂಗಿ ವೈರಸ್ನಿಂದ ಉಂಟಾಗುವುದು ಕಾಯಿಲೆ. ಡೆಂಗಿ ವೈರಸ್ನಿಂದ ಉಂಟಾಗುವುದು ಕಾಯಿಲೆ. ವಾರದಲ್ಲಿ ಒಮ್ಮೆ ತೊಟ್ಟಿಯ ನೀರು ಸ್ವಚ್ಛಗೊಳಿಸಿ. ವಾರದಲ್ಲಿ ಒಮ್ಮೆ ಟ್ಯಾಂಕಿಯ ನೀರು ಸ್ವಚ್ಛಗೊಳಿಸಿ. ಡೆಂಗಿ ರೋಗದ ಲಕ್ಷಣ ವಿಪರೀತ ತಲೆನೋವು, ತೀವ್ರ ಜ್ವರ. ರೋಗದ ಲಕ್ಷಣ ವಿಪರೀತ ತಲೆನೋವು, ತೀವ್ರ ಜ್ವರ ಕಂಡು ಬಂದರೆ ಸರ್ಕಾರಿ ಆಸ್ಪತ್ರೆಗೆ ಬನ್ನಿ. ಕಂಡು ಬಂದರೆ ಸರ್ಕಾರಿ ಆಸ್ಪತ್ರೆಗೆ ಬನ್ನಿ. ನಿದ್ದೆ ಮಾಡುವಾಗ ಅಣ್ಣ, ನಿದ್ದೆ ಮಾಡುವಾಗ ತಪ್ಪದ ಸೊಳ್ಳೆ ಪರದೆ ಬಳಸಿ. ತಪ್ಪದ ಸೊಳ್ಳೆ ಪರದೆ ಬಳಸಿ. ಡೆಂಗಿ ಜ್ವರದಿಂದ ನೀವು ದೂರ ನೀರಿ. ಡೆಂಗಿ ಬಾರದಂತೆ ನೀವು ಜಾಗೃತರಾಗಿರಿ.
ಕೇಳಿರಕ್ಕ ಕೇಳಿರಣ್ಣ,
ಡೆಂಗಿ ಜ್ವರ ಬಂದಿತ್ತ ಜೋಪಾನ.
ಮನೆಯ ಸುತ್ತ
ಸುತ್ತಮುತ್ತ ಸ್ವಚ್ಛತೆ ಕಾಪಾಡಿಕೊಳ್ಳಿರಣ್ಣ.
ನಿಮ್ಮ ಮನೆಯ ಸುತ್ತಮುತ್ತ.
ಸ್ವಚ್ಛತೆ ಕಾಪಾಡಿಕೊಳ್ಳಿರಕ್ಕ.